ನೀಡಿದ ಹೇಳಿಕೆ, ನೀಡುತ್ತಿರುವ ಹೇಳಿಕೆ ಕನ್ನಡಿಗರಿಗೆ ಮನಸ್ಸಿಗೆ ಬಹಳ ನೋವನ್ನುಂಟು ಮಾಡ್ತಾ ಇದ್ದಾರೆ. ಇತಿಹಾಸವೇ ಗೊತ್ತಿಲ್ಲದಂಥವರು, ಅವರೊಬ್ಬರು ಚಿತ್ರನಟರು, ಚಿತ್ರರಂಗಕ್ಕಾಗಿ ಅವರು ಉಳ್ಕೋಬೇಕು. ಭಾಷೆಗೆ ಕನ್ನಡ ಮನಸ್ಸನ್ನು ಕಲಕಬಾರ್ದು. ಯಾಕಂದ್ರೆ ಇತಿಹಾಸ ಅವ್ರಿಗೆ ಗೊತ್ತಿಲ್ಲ. ಇಡೀ ತಮಿಳ ವಿದ್ವಾಂಸರಾಗಲಿ, ಕನ್ನಡ ವಿದ್ವಾಂಸರಾಗಲಿ, ಭಾಷಾ ತಜ್ಞರಾಗಲಿ ಏನು ಹೇಳ್ತಾರಂತಂದ್ರೆ, ತಮಿಳು ಮತ್ತು ಕನ್ನಡ ಎರಡು ದ್ರಾವಿಡ ಭಾಷೆಯಿಂದ ಹುಟ್ಟ್ಯಾವು, ತಮಿಳು ಭಾಷೆಯಿಂದ ಕನ್ನಡ ಹುಟ್ಟಿಲ್ಲ ಅಂತೇಳಿ ಕನ್ನಡ ಎಲ್ಲ ಭಾಷಾ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಇದರಿಂದ ನಮ್ಮ ಕನ್ನಡ ಭಾಷೆಗೆ ಅವಮಾನವನ್ನು ಮಾಡ್ತಾ ಇದ್ದಾರೆ. ನ್ಯಾಯಾಲಯ ಹೇಳಿದರು ಮತ್ತು ಇಷ್ಟೆಲ್ಲ ವಿದ್ವಾಂಸರು, ಕರ್ನಾಟಕ ಎಲ್ಲ ರಾಜ್ಯದ ಜನತೆ ಅವರಲ್ಲಿ ಹೇಳಿದರು ಸಹ ಅವರು ಕ್ಷಮಾಪಣೆಯನ್ನು ಕೇಳ್ಕೋತಾ ಇಲ್ಲ. ಇನ್ನು ಅದೇ ದಾರಿ ಒಳಗೆ ಹೊಂಟಾರ. ಇದು ಅವರ ವ್ಯಕ್ತಿತ್ವಕ್ಕೆ ಸರಿಯಲ್ಲ. ಯಾಕಂದ್ರೆ ಇಡೀ ದೇಶದೊಳಗೆ ಅವರೊಬ್ಬ ಒಳ್ಳೆಯ ನಟರಂತೇಳಿ ಎಲ್ಲ ಭಾಷೆಗಳನ್ನು, ಜಾತಿಗಳನ್ನು ಮಿಕ್ಕಿ ಅವರನ್ನು ಎಲ್ಲ ಜನರು ಅಪ್ಕೊಂಡಾರ. ಅವರು ಅದಕ್ಕೆ ಎಲ್ಲ ರೀತಿಯೂ ಎಲ್ಲರಿಗೂ ಅವರು ಪ್ರೀತಿಯನ್ನು ಹಂಚಬೇಕು, ದುಃಖವನ್ನು ಕೊಡಬಾರ್ದು. ಆದರೆ ಇವತ್ತು ಅವರು ಯಾವ ಉದ್ದೇಶದಿಂದ ಕನ್ನಡಿಗರಿಗೆ ಈ ರೀತಿ ದುಃಖವನ್ನು ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ನಮ್ಮ ಹೋರಾಟ ಕಮಲ್ ಹಾಸನನ ವಿರುದ್ಧವೇ ವಿನ ಯಾವ ತಮಿಳಿನಲ್ಲ, ತಮಿಳು ಭಾಷೆಗಲ್ಲ. ಕಮಲ್ ಹಾಸನ್ ಅವರ ಹೇಳಿಕೆಗೆ, ಕಮಲ್ ಹಾಸನ್ ಅವರ ವಿರುದ್ಧ ನಮ್ಮ ಕರ್ನಾಟಕ ವಿದ್ಯಾವರ್ಧಕ ಸಂಘ ಹೋರಾಟವನ್ನು ಮಾಡ್ತಾ ಇದೆ. ಮತ್ತು ಮುಂದೆ ಅವರು ಕ್ಷಮಾಪಣೆಯನ್ನು ಅವರು ಕೇಳ್ಕೊಳ್ಳಿಲ್ಲ ಅಂತಂದ್ರೆ ನಮ್ಮ ವಿದ್ಯಾವರ್ಧಕ ಸಂಘದ ಉಗ್ರ ಹೋರಾಟಕ್ಕೆ ಅವರು ಎದುರಿಸಬೇಕಾಗ್ತದೆ. ಕರ್ನಾಟಕ ವಿದ್ಯಾವರ್ಧಕ ಸಂಘ ಯಾವುದೇ ವಿಷಯವನ್ನು ಒಮ್ಮೆ ಎತ್ಕೊಂಡ್ರೆ ಮುಗಿದು ಹೋತು. ಅದು ಅಂತ್ಯ ಆಗುವವರೆಗೂ ವಿದ್ಯಾವರ್ಧಕ ಸಂಘ ಬಿಡಂಗಿಲ್ಲ. ಇನ್ನು ಸರ್ಕಾರ ಸಹ ಕಮಲ್ ಹಾಸನ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಬೇಕು. ಮುಂದೆ ಅವ್ರಿಗೆ ನಾವು ಏನು ಗುಡು ಕೊಟ್ಟೇವಿ, ಆ ಗುಡುವಿನೊಳಗೆ ಅವರು ಕ್ಷಮಾಪಣೆ ಕೇಳಿಲ್ಲ ಅಂತಂದ್ರೆ ಮುಂದೆ ಮತ್ತೆ ನಾವು ನಮ್ಮ ಚಳವಳಿಯನ್ನು ರಾಜ್ಯವ್ಯಾಪ್ತಿಯಾಗಿ ನಾವು ಹರಡಿಸ್ತೀವಿ. ಯಾಕಂದ್ರೆ ಕನ್ನಡ ಭಾಷೆಗೆ ನೆಲಕ್ಕೆ ಜಲಕ್ಕೆ ಕುತ್ತು ಬಂದ್ರೆ, ಅಪಮಾನ ಆದ್ರೆ ವಿದ್ಯಾವರ್ಧಕ ಸಂಘ ಎಂದು ಸುಮ್ಮನೆ ಕುಂಡ್ರಂಗಿಲ್ಲ. ಕನ್ನಡ ಭಾಷೆ, ನೆಲ, ಜಲ ರಕ್ಷಣೆಗಾಗಿ ಹುಟ್ಟಿದಂಥ ಈ ಸಂಸ್ಥೆ ಮುಂದೆ ನಾವು ಕೊಟ್ಟಂಥ ಗುಡುವಿನೊಳಗೆ ಕಮಲ್ ಹಾಸನ್ ಅವರು ಕ್ಷಮಾಪಣೆ ಕೇಳದೆ ಹೋದ್ರೆ ಮತ್ತು ನಾವು ರಾಜ್ಯವ್ಯಾಪ್ತಿ ಹೋರಾಟವನ್ನು ನಾವು ಮಾಡ್ತೇವೆ. ಮುಂದೆ ಇದು ದೇಶವ್ಯಾಪ್ತಿ ಕನ್ನಡಿಗರ ಹೋರಾಟವನ್ನು ಕಮಲ್ ಹಾಸನ್ ಎದುರಿಸಬೇಕಾಗ್ತದೆ ಅಂತ ತಮ್ಮ ಮುಖಾಂತರ ಅವ್ರಿಗೆ ಹೇಳಲು ಇಚ್ಛೆ ಪಡ್ತೇನೆ.
ವಿಷಯವನ್ನು ತಮ್ಮ ಮುಂದೆ ಸಾದರಪಡಿಸಲಿಕ್ಕೆ ಬಯಸ್ತಾ ಇದ್ದೇನೆ. ವಿಷಯ: ತಮಿಳುನಾಡಿನ ಹಿರಿಯ ನಟ ಕಮಲ್ ಹಾಸನ್ ಅವರ ಬೇಜವಾಬ್ದಾರಿಯಿಂದ ಮತ್ತು ಅತಿರೇಕದ ವರ್ತನೆ ಖಂಡಿಸಿ ಪ್ರತಿಭಟನಾ ಹೇಳಿಕೆ. ಹಿರಿಯ ನಟ ಕಮಲ್ ಹಾಸನ್ ಅವರು ಸಭೆಯೊಂದರಲ್ಲಿ ತಮಿಳು ಮತ್ತು ಕನ್ನಡ ಭಾಷೆಯ ಕುರಿತು ಸಾಂದರ್ಭಿಕವಾಗಿ ಮಾತನಾಡುತ್ತಾ, ತಮಿಳು ಕನ್ನಡ ಭಾಷೆಯ ಉಗಮಕ್ಕೆ ಕಾರಣವಾಗಿದ್ದು ತಾಯಿ ಮಗುವಿನ ಸಂಬಂಧ ಎಂದು ಹೇಳಿ ವಿವಾದ ಸೃಷ್ಟಿಸಿದರು. ಇವರ ಹೇಳಿಕೆ ಕುರಿತಂತೆ ನಾಡಿನಾದ್ಯಂತ ಪ್ರತಿಭಟನೆ, ಖಂಡನೆಗಳು ನಡೆಯುತ್ತಲೇ ಇವೆ. ಕರ್ನಾಟಕ ಉಚ್ಚ ನ್ಯಾಯಾಲಯವು ಭಾವನೆಗಳ ಜೊತೆ ಚೆಲ್ಲಾಟವಾಡುವುದನ್ನು ಯಾರೂ ಮಾಡಬಾರದು. ತಮಿಳು ಮತ್ತು ಕನ್ನಡ ಭಾಷೆಯ ಇತಿಹಾಸ ಕ್ರಿಸ್ತಪೂರ್ವ ಎಂಬುದು ಎಲ್ಲರಿಗೂ ತಿಳಿದ ಸಂಗತಿಯೇ.
ಹೀಗಿದ್ದಾಗ ಕಮಲ್ ಹಾಸನ್ ಅವರು ತಮ್ಮ ಮಾತಿಗೆ ಕ್ಷಮೆ ಕೇಳಿ ಆದ ಪ್ರಮಾದವನ್ನು ಸರಿಪಡಿಸುವುದನ್ನು ಬಿಟ್ಟು ಮೊಂಡುವಾದ ಮಾಡುತ್ತಾ ಕನ್ನಡಿಗರ ಭಾವನೆಗಳನ್ನು ಕೆಣಕುವ ಕಾರ್ಯ ಮಾಡಲು ಹೊರಟಿರುವುದನ್ನು ಕರ್ನಾಟಕ ವಿದ್ಯಾವರ್ಧಕ ಸಂಘ ಮತ್ತು ಧಾರವಾಡದ ಸಾಹಿತಿಗಳು, ಭಾಷಾ ಸಂಶೋಧಕರು, ವಿದ್ವಾಂಸರು, ಹೋರಾಟಗಾರರು ಉಗ್ರವಾಗಿ ಈ ಮೂಲಕ ಖಂಡಿಸುತ್ತಿದ್ದೇವೆ. ಕನ್ನಡಿಗರು ಸದಾ ಶಾಂತಿಯ ಬದುಕನ್ನು ಬಯಸುವವರು. ಎಲ್ಲ ಭಾಷೆಗಳನ್ನು ಗೌರವ.
ಎಲ್ಲರಿಗೂ ನಮಸ್ಕಾರ. ಈ ತಮ್ಮ ಮನವಿಯನ್ನು ಮಾನ್ಯ ರಾಜ್ಯಪಾಲರು ಇವರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ತಲುಪಿಸುತ್ತೇನೆಂದು ಈ ಮೂಲಕ ತಿಳಿಸ್ತೇನೆ. ಧನ್ಯವಾದ.